ಶಾಸಕರಾದ ಶ್ರೀ KY ನಂಜೇಗೌಡರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಪುರಸಭಾ ಅಧ್ಯಕ್ಷರು ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಮತ್ತು ನಮ್ಮ ಅಧ್ಯಕ್ಷರು, ಹಾಗೆಯೇ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಮತ್ತು ಕಿರಣ್ ಸೋಮಣ್ಣವರು, ಹನುಮಂತಣ್ಣವರು, ಮತ್ತು ಆಂಜಣ್ಣವರು, ಮತ್ತು ಮುಖ್ಯವಾಗಿ ಈ ಆಮೇಲೆ ನಮ್ಮ ಮೇಷ್ಟ್ರವರು ಇದ್ದಾರೆ, ಇಲ್ಲಿ ಎಲ್ಲ ಉಪಾಧ್ಯಕ್ಷರಿದ್ದಾರೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಬಂಧುಗಳೇ, ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀ ವಿ ಗುರುಮೂರ್ತಿಯವರು, ನಿವೃತ್ತ ಇನ್ಸ್ಪೆಕ್ಟರ್ ಮತ್ತು ಅವರ ದಂಪತಿಗಳು, ತುಂಬ ಸಂತೋಷ ಆಗ್ತದೆ. ಯಾಕೆ ಅಂತಂದರೆ, ಹಾಗೆಯೇ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಸ್ನೇಹಿತರೆ ಹಾಗೂ ಮತ್ತು ಮಾಜಿ ಯೋಧರೇ ಮತ್ತು ಎಲ್ಲ ಪತ್ರಕರ್ತ ಮಿತ್ರರೇ, ಇದೊಂದು ತುಂಬ ಭಾವನಾತ್ಮಕವಾದಂಥ ಸನ್ನಿವೇಶ ಇದು. ಯಾಕೆ ಅಂತಂದರೆ, ಸುಮಾರು 42 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಮಾಡಿ, ಅದು ನಮ್ಮೂರಿನವರು, ಜಯಮಂಗಲದವರು, ವಿ ಗುರುಮೂರ್ತಿಯವರು ನಮ್ಮ ಮುಂದೆ ಇದ್ದಾರೆ ಅಂತಂದರೆ ನಮಗೆ ಭಾರಿ ಸಂತೋಷ. ಯಾಕಂತಂದರೆ ಪ್ರಸ್ತುತ ಸಂದರ್ಭದಲ್ಲಿ ಇವತ್ತು ನಾವು ಯೋಧರನ್ನು ನಾವು ನಮ್ಮ ಕಣ್ಮಣಿಗಳಾಗಿ ನಾವೆಲ್ಲ ನೋಡಬೇಕಾಗಿದೆ. ಯಾಕಂತಂದರೆ ಆಗಲೇ ನಮ್ಮ ಹೇಳಿದ್ರಲ್ಲ, ನಮ್ಮ ಸ್ನೇಹಿತರು ಜಮ್ಮು ಚಂದ್ರು ಹೇಳಿದ್ರಲ್ಲ, ಹಾಗೆಯೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಿಗಳಾಗಿದ್ದಾಗ ಒಂದೊತ್ತು ಊಟಕ್ಕೂ ಸಹ ಕಷ್ಟ ಇತ್ತು ನಮಗೆ. ಹಾಗೆಯೇ ದೇಶದಲ್ಲಿ ಗಡಿಗಳಲ್ಲಿ, ಗಡಿ ಭಾಗದಲ್ಲಿ ನಮಗೆ ದೊಡ್ಡ ಒಂದು ಅಪಾಯಕಾರಿ ಅಂತ ಸನ್ನಿವೇಶ ಇತ್ತು. ಆಗ ಅವರು ಘೋಷಣೆ ಮಾಡಿದ್ದು ಜೈ ಜವಾನ್ ಜೈ ಕಿಸಾನ್ ಎಂಬ ಎರಡು ಘೋಷಣೆಗಳು. ಅದ್ರ ಮುಖಾಂತರ ದೇಶನ ಕಟ್ಟಬೇಕು, ದೇಶನ ಒಳಗಡೆ ಕಟ್ಟಬೇಕಂತಂದ್ರೆ ಒಂದು ನಾಗರಿಕ ಸಮಾಜನ ಕಟ್ಟಬೇಕು ಅಂತಂದ್ರೆ ನಮ್ಮ ಕೃಷಿಕರು ಮತ್ತು ಈ ದೇಶನ ಗಡಿಗಳಲ್ಲಿ ಕಾಯಬೇಕು ಅಂತಂದ್ರೆ ನಮ್ಮ ಉಗ್ರಗಾಮಿ ದೃಷ್ಟಿಕೋನ ಇರ್ತಕ್ಕಂಥ ಪಾಕ್ ಇರ್ಬೋದು, ಚೀನಾ ಇರ್ಬೋದು, ನೆರೆಯ ಬಾಂಗ್ಲಾದೇಶ ಇರ್ಬೋದು, ಈಗ ಅಂಥ ದೇಶಗಳ ಉಗ್ರಗಾಮಿಗಳನ್ನ ನಾವು ಅವರ ಅದರಿಂದ ಕಾಪಾಡ್ಕೊಳ್ಳೋಕ್ಕೆ ನಮ್ಮ ಯೋಧರು BSF border security ಫೋರ್ಸ್ಗಳಲ್ಲಿ ಮತ್ತು ಆರ್ಮಿ ಫೋರ್ಸು, ಏರ್ ಫೋರ್ಸು ಇಂಥದ್ರಲ್ಲೆಲ್ಲ ಸೇವೆ ಮಾಡಿದಂಥ ಯೋಧರನ್ನ ನಾವು ನಿಜವಾಗಲೂ ಸಹ ನಾವು ನೆನೆಸ್ಕೊಳ್ಬೇಕು. ಯಾಕೆಂತಂದರೆ ಯೋಧರು ಇವತ್ತು ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಹೆತ್ತ ತಾಯಿನೇ ನಮಗೆ ಶ್ರೇಷ್ಠ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಯೋಧರು ಈ ಹೊತ್ತ ತಾಯಿ ದೇಶ ಇದೆಯಲ್ಲ, ನಮ್ಮ ಭಾರತ ದೇಶ, ಈ ನೆಲದಲ್ಲಿ ನಾವು ಹುಟ್ಟಿದ್ವಲ್ಲ ಅನ್ನೋ ಕಾರಣಕ್ಕೆ ನೆಲನ ಪ್ರೀತಿಸುವಂಥವ್ರು ಮತ್ತು ಈ ದೇಶನ ಕಾಯುವಂಥವ್ರು, ದೇಶನ ಪ್ರೀತಿ.